ಶ್ರೀ ಗುರುಭ್ಯೋ ನಮಃ. ಶ್ರೀ ಗಣೇಶಾಯ ನಮಃ. ಓಂ ವೇದ ವಿಭಾಗ ವಿಧಾತ್ರೆ ವಿಮಲಾಯ ಬ್ರಹ್ಮಣೇ ನಮೋ ವಿಶ್ವದೃಶೇ ಸಕಲ ಧೃತಿ ಹೇತು ಸಾಧನ ಸೂತ್ರ ಸೃಜೆ ಸತ್ಯವತ್ಯಭಿವ್ಯಕ್ತಿ ಮತೆ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ 330ನೆಯ ಭಾಗ. ಗೌತಮರಿಂದ ಶ್ರೀ ಅರುಣಾಚಲದ ಮಹಾತ್ಮೆಯನ್ನು ಕೇಳಿದ ಬಳಿಕ ಪಾರ್ವತಿಯು ಗೌತಮರನ್ನು ಅಗ್ನಿಮಯವಾದ ಲಿಂಗವು ಸಕಲ ಜೀವಿಗಳಿಗೆ ಹೇಗೆ ಪ್ರಾಪ್ಯವಾಯಿತು, ಅದು ಉಪಶಮನವಾದುದು ಹೇಗೆ, ಅಲ್ಲಿ ಅಷ್ಟೊಂದು ಸಂಖ್ಯೆಯ ತೀರ್ಥಗಳು ಹೇಗೆ ಉದ್ಭವಿಸಿದವು, ಅರುಣಾಚಲವು ಸರ್ವಾಂಗಗಳನ್ನು ಉಪಸಂಹರಿಸಿದುದನ್ನು ಹೇಳಿ ಹೀಗೆಂದು ಕೇಳಿದಳು. ಗೌತಮರು ಅರುಣಾಚಲವು ಕೃತಯುಗದಲ್ಲಿ ಅಗ್ನಿಮಯವೂ, ತ್ರೇತಾಯುಗದಲ್ಲಿ ಮಣಿಮಯವೂ, ದ್ವಾಪರಯುಗದಲ್ಲಿ ಕನಕಮಯವೂ, ಕಲಿಯುಗದಲ್ಲಿ ಮರಕತಮಯವೂ ಅಂದರೆ ಪಚ್ಚೆ ಆಗಿರುವುದು. ಅಗ್ನಿಮಯನಾಗಿ ಅರುಣಾಚಲನು ಅನೇಕ ಯೋಜನಗಳ ವ್ಯಾಪ್ತಿಯಲ್ಲಿ ನಿಲ್ಲಲು ಮಹರ್ಷಿಗಳೆಲ್ಲರೂ ಬಹಿಪ್ರಶಮನವಾದ ಅಂದರೆ ಹೊರಗೆ ತಣ್ಣಗಾದ ಮೇಲೆ ಪ್ರದಕ್ಷಿಣಾದಿಗಳನ್ನು ಮಾಡಿದರು. ಬಹಳ ಕಾಲದ ನಂತರ ದೇವತೆಗಳ ಪ್ರಾರ್ಥನೆಯಂತೆ ಲೋಕರಕ್ಷಣೆಗಾಗಿ ಅರುಣಾಚಲನು ಪ್ರಶಾಂತನಾದನು. ಹೀಗೆಂದು ಹೇಳಿದರು. ಮೊದಲು ಅಗ್ನಿರೂಪನಾದ ಅರುಣಾಚಲನು ಇವನನ್ನು ಸಮೀಪಿಸಲು ದೇವತೆಗಳಿಗೆ ಸಾಧ್ಯವಾಗದೆ ಯಜ್ಞಗಳಿಂದ ಆರಾಧಿಸಿ ಸ್ತೋತ್ರ ಮಾಡಿ, ಅರುಣಾಚಲೇಶ್ವರನೇ, ಅಗ್ನಿರೂಪನಾದ ನೀನು ಲೋಕದ ಹಿತದೃಷ್ಟಿಯಿಂದ ಶಾಂತನಾಗಿ ಭೂಮಿಯಲ್ಲಿ ನೆಲೆಸು. ತಾಮ್ರ, ಅರುಣ, ಬಭ್ರುವರ್ಣಗಳ ಗುಣದವನೆಂದು ಸಕಲ ವೇದಗಳೂ ನಿನ್ನನ್ನು ಹೊಗಳುತ್ತಿರುವವು. ನಿನಗೆ ನಮಸ್ಕಾರ. ನೀನು ಗಿರಿಜಾಸಹಿತನೂ ಆನಂದ ಸ್ವರೂಪನೂ ಅಚಿಂತ್ಯನೂ ಆಗಿದ್ದು ಚರಾಚರಾತ್ಮಕವಾದ ವಿಶ್ವವೇ ನಿನ್ನ ರೂಪವಾಗಿರುವುದು. ಮೇಘಗಳು ಸುರಿಸುವ ಮಳೆಯ ನೀರು, ಹರಿಯುವ ಝರಿಗಳ ನೀರು ಸೃಷ್ಟಿಕ್ರಮದಲ್ಲಿ ಅಗ್ನಿಯಲ್ಲಿ ಲಯಗೊಳಿಸುವುದು ಪ್ರಳಯ ಕಾಲಕ್ಕೆ ಯೋಗ್ಯವಾದ ಕಾರ್ಯವಾಗಿದೆ. ನಿನ್ನ ಅಗ್ನಿರೂಪದಿಂದಲೇ ಜಲವು ಉತ್ಪನ್ನವಾಗುವುದು. ಆ ಜಲವು ಸೃಷ್ಟಿಯಲ್ಲಿ ಪ್ರಸರಿಸಿತು. ದಯಾಮಯನಾದ ನೀನು ಶಾಂತರೂಪನಾಗಿ ಜೀವಿಗಳಿಗೆ ಸುಲಭ ಸಾಧ್ಯನಾಗು. ಹೀಗೆಂದು ದೇವತೆಗಳು ಸ್ತೋತ್ರ ಮಾಡಿದಂತೆ ಪರಮೇಶ್ವರನು ಅವರ ಮೇಲೆ ದಯಾದೃಷ್ಟಿಯನ್ನು ಬೀರಿ ತಕ್ಷಣದಲ್ಲಿಯೇ ಶೀತಲತೆಯನ್ನು ಹೊಂದಿ ಭಕ್ತರಿಗೆ ಸೇವಾ ಸುಲಭನಾದನು. ನದಿ ಝರಿಗಳು ತುಂಬಿ ಹರಿಯತೊಡಗಿದವು. ಪರ್ವತವು ಮಳೆಯ ನೀರನ್ನು ಹೆಚ್ಚಾಗಿ ಹೀರದೆ ಹರಿಯಬಿಟ್ಟಿತು. ನೀರಿನ ಎಲ್ಲ ಮೂಲಗಳನ್ನು, ನದಿಗಳನ್ನು ತನ್ನ ಹಿಡಿತದಿಂದ ಮುಕ್ತಗೊಳಿಸಿ ಸ್ವತಂತ್ರವಾಗಿ ಹರಿಯಲು ಅನುವು ಮಾಡಿಕೊಟ್ಟ ಅರುಣಾಚಲನು ಪ್ರಕಾಶಿಸಲಾರಂಭಿಸಿದನು. ಅಷ್ಟದಿಕ್ಪಾಲಕರು ದೇವತೆಗಳು, ಮಹರ್ಷಿಗಳು, ಋಷಿಗಳು, ಮುನಿಗಳು ಮತ್ತು ತಪಸ್ವಿಗಳ ಪ್ರಾರ್ಥನೆಯಂತೆ ಅರುಣಾಚಲದ ಆದ್ಯಂತವಾಗಿ ಅನೇಕ ತೀರ್ಥಗಳು ಉದ್ಭವಿಸಿದವು. ಹೀಗೆಂದ ಗೌತಮನ ಮಾತಿಗೆ ಪಾರ್ವತಿಯು ಲೋಕಹಿತಕ್ಕಾಗಿ ಯಾವ ಯಾವ ತೀರ್ಥಗಳು ಉದ್ಭವವಾದ ಬಗೆ ಹೇಗೆ ಇದನ್ನು ತಿಳಿಸು ಎಂದು ಕೇಳಿದಳು. ಗೌತಮನು ತಾನು ಈ ಹಿಂದೆ ಮಹೇಶ್ವರನಿಂದಲೇ ಕೇಳಿದ ತೀರ್ಥೋದ್ಭವ ಪ್ರಸಂಗವನ್ನು ವರ್ಣಿಸುತ್ತಾ, ಪಾರ್ವತಿಯೇ, ಪೂರ್ವ ದಿಕ್ಕಿನಲ್ಲಿ ಸ್ನಾನ ಮಾಡಿದ ಮಾತ್ರದಿಂದ ಇಂದ್ರನ ಬ್ರಹ್ಮಹತ್ಯಾ ದೋಷ ನಿವಾರಣೆ ಮಾಡಿದ ಇಂದ್ರತೀರ್ಥವು ಉದ್ಭವಿಸಿತು. ಆಗ್ನೇಯ ಮೂಲೆಯಲ್ಲಿ ಅಗ್ನಿಯ ಪರಸ್ತ್ರೀಗಮನ ದೋಷ ನಿವಾರಣೆ ಮಾಡಿದ ಬ್ರಹ್ಮತೀರ್ಥವು ಉದ್ಭವಿಸಿದೆ. ಯಮನಿಗೆ ಬ್ರಹ್ಮಾಸ್ತ್ರದ ಭಯ ನಿವಾರಣೆ ಮಾಡಿದ ಯಮತೀರ್ಥವು ದಕ್ಷಿಣ ದಿಕ್ಕಿನಲ್ಲಿದೆ. ಅನೇಕ ಮಹರ್ಷಿಗಳು, ಭೂತ ಬೇತಾಳಾದಿಗಳು ಪೀಡೆಯಿಂದ ಮುಕ್ತರಾಗಲು ಕಾರಣವಾದ ನಿವೃತ್ತಿ ತೀರ್ಥವು ನೈಋತ್ಯ ದಿಕ್ಕಿನಲ್ಲಿದೆ. ವರುಣನಿಗೆ ಪಾಶಾದಿ ಆಯುಧಗಳು ಪ್ರಾಪ್ತವಾದ ವರುಣತೀರ್ಥವು ಪಶ್ಚಿಮ ದಿಕ್ಕಿನಲ್ಲಿದೆ. ಜಗತ್ಪ್ರಾಣ ಪದವಿಯನ್ನು ವಾಯುವು ಪಡೆದ ವಾಯುತೀರ್ಥವು ವಾಯವ್ಯ ದಿಕ್ಕಿನಲ್ಲಿದೆ. ಚಂದ್ರನ ಯಕ್ಷ್ಮರೋಗ ನಿವಾರಣೆ ಮಾಡಿದ ಸೋಮತೀರ್ಥವು ಉತ್ತರ ದಿಕ್ಕಿನಲ್ಲಿದೆ. ಮಹಾವಿಷ್ಣುವಿಗೆ ಮಹಾಲಕ್ಷ್ಮಿಯು ಪತ್ನಿಯಾಗಿ ಲಭಿಸಲು ಕಾರಣವಾದ ವಿಷ್ಣು ತೀರ್ಥವು ಈಶಾನ್ಯದ ಮೂಲೆಯಲ್ಲಿದೆ. ಹೀಗೆಂದು ವಿವರಿಸಿದರು. ಬಂಧುಗಳ, ಇದರ ಮುಂದುವರಿದ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.